ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಸ್ವತಂತ್ರ ಭಾರತದಲ್ಲಿ ವಾಸ ಮಾಡ್ತಾ ಇದ್ದೇವೆ. ಪ್ರಜಾಪ್ರಭುತ್ವದ ರಾಷ್ಟ್ರ ನಮ್ಮದು. ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗಾಗಿರುವಂತಹ ಸರ್ಕಾರ ಕೂಡ ರಚನೆ ಆಗಿದೆ. ಈಗಾಗಲೇ ನಮ್ಮನ್ನು ಆಳಲಿಕ್ಕೆ ಸಂವಿಧಾನ ಇದೆ. ಆ ಕಾನೂನಿನ ಮೂಲಕ ಒಂದು ಸಾಮಾಜಿಕ ಚೌಕಟ್ಟನ್ನು ಮೀರದ ರೀತಿಯಲ್ಲಿ ನಾವು ಬಾಳಬೇಕಾಗಿದೆ. ಇದು ನಮ್ಮೆಲ್ಲರ ಒಳಿತನ್ನು ಉಂಟು ಮಾಡ್ತಕ್ಕಂಥದ್ದು ಸಂವಿಧಾನದ ಆಶಯ ಆಗಿದೆ. ಸಂವಿಧಾನದಲ್ಲೂ ಕೂಡ ಕೆಲವು ಸಲ ಬದಲಾವಣೆಗಳನ್ನು ಮಾಡಬೇಕಾಗ್ತದೆ. ಬದಲಾವಣೆ ಮಾಡದೆ ಹೋದರೆ ಸ್ವಾತಂತ್ರ್ಯ ಸ್ವೇಚ್ಛಾಚಾರ ಆಗುವ ಸಂದರ್ಭ ಕೂಡ ಇರುತ್ತದೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವುಗಳ ನಡುವೆ ಬಹಳ ಮಹತ್ತರವಾದದ್ದು ಒಂದು ಪತ್ರಿಕಾ ರಂಗ. ಪತ್ರಿಕಾ ರಂಗಕ್ಕೆ ತನ್ನದೇ ಆದಂಥ ಒಂದು ಮೌಲ್ಯ ಇದೆ, ಚಿಂತನೆ ಇದೆ, ಅದಕ್ಕೆ ಅದರದೇ ಆದಂಥ ಒಂದು ಕಾಳಜಿ ಇದೆ. ಶಾಸಕಾಂಗ ಮತ್ತು ಕಾರ್ಯಾಂಗ ದಾರಿ ತಪ್ಪಿದಾಗ ಅವುಗಳನ್ನು ಎಚ್ಚರಿಸ್ತಕ್ಕಂಥ ಮತ್ತು ಜನಸಾಮಾನ್ಯರಿಗೆ ಉಪಯೋಗವಾಗೋ ರೀತಿಯಲ್ಲಿ ಆ ಪತ್ರಿಕಾ ರಂಗ ನಡೆದುಕೊಳ್ಳಬೇಕಾಗಿತ್ತು. ದುರಂತವೆಂದರೆ ಸ್ವತಂತ್ರ ಭಾರತದ ಇಂದಿನ ದಿನಗಳಲ್ಲಿ ಬಹುತೇಕ ಪತ್ರಕರ್ತರು ಮತ್ತು ಪತ್ರಿಕೆಗಳು, ಪತ್ರಕರ್ತರು ಪತ್ರಕರ್ತರಾಗಿ ಉಳಿದಿಲ್ಲ, ಜೊತೆಗೆ ಪತ್ರಿಕೆಗಳು ಉದ್ಯಮಗಳಾಗಿ ಮಾರ್ಪಟ್ಟಿವೆ. ಯಾವತ್ತು ಪತ್ರಿಕೆಗಳು ಉದ್ಯಮಗಳಾಗಿ ಮಾರ್ಪಟ್ಟವೋ ಸಹಜವಾಗಿ ತಮ್ಮ ಮೌಲ್ಯವನ್ನು ಅವು ಕಳ್ಕೊಂಡವು. ಯಾಕಂದರೆ ಅವು ಪತ್ರಿಕೆಗಳು ಉದ್ಯಮಿಗಳ ಪರವಾಗಿ ಮಾತನಾಡಬೇಕಾಗ್ತದೆ, ಉಳ್ಳವರ ಪರವಾಗಿ ಮಾತನಾಡಬೇಕಾಗ್ತದೆ ಮತ್ತು ಯಾರು ಅದನ್ನು ಖರೀದಿ ಮಾಡಿದ್ದಾರೋ ಖರೀದಿದಾರರ ಪರವಾಗಿ ಅದು ಮಾತನಾಡಬೇಕಾಗ್ತದೆ. ಅದು ಶೋಷಿತರ ಪರವಾಗಿ, ದಲಿತರ ಪರವಾಗಿ, ದುಃಖಿತರ ಪರವಾಗಿ, ನೋವಿಗೆ ಈಡಾದವರ ಪರವಾಗಿ ಮಾತನಾಡೋದು ತುಂಬ ಕಷ್ಟ. ಹೆಚ್ಚು ಬಂಡವಾಳ ಹಾಕಿ ಪತ್ರಿಕೆಯನ್ನು ನಡೆಸುತ್ತಿರುವುದರಿಂದ, ಹೆಚ್ಚು ಬಂಡವಾಳ ಹಾಕಿ ವಿದ್ಯುನ್ಮಾನ ಮಾಧ್ಯಮಗಳನ್ನು ಪ್ರಸಾರ ಮಾಡುವ ಇವತ್ತಿನ ದಿನಗಳಲ್ಲಿ ಸ್ವಲ್ಪ ಕಷ್ಟನೇ ಆಗ್ತದೆ. ಪ್ರಾಮಾಣಿಕವಾಗಿ ಬರೀತಕ್ಕಂಥ ಪತ್ರಕರ್ತ ಇವತ್ತು ಪತ್ರಕರ್ತನಾಗಿ ಪ್ರಾಮಾಣಿಕವಾದ ಪತ್ರಕರ್ತ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನೊಬ್ಬ ಪತ್ರಕರ್ತನಾಗಿ ತುಂಬ ಜವಾಬ್ದಾರಿಯಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ರಾಜಕಾರಣಿಗಳ ಬಾಯಂತೂ ನಮಗೆ ನಿಮಗೆ ಗೊತ್ತೇ ಇದೆ. ನಿತ್ಯ ಬಾಯಿ ತೆಗೆದ್ರೆ ಅಮೃತದ ಸುರಿಮಳೆನೇ ಆಗ್ತವೆ. ತಮ್ಮ ರಾಜಕೀಯ ಲಾಭಕ್ಕಾಗಿ ಏನೆಲ್ಲ ಮಾತನಾಡ್ತಕ್ಕಂಥ, ಏನೆಲ್ಲ ಮಾಡ್ತಕ್ಕಂಥ ಏನೆಲ್ಲ ಮಾಡಿಯೂ ಸಾಚ ಅನ್ನಿಸ್ತಕ್ಕಂಥ ರಾಜಕಾರಣಿಗಳ ದೊಡ್ಡ ಹಿಂಡೆ ನಮ್ಮ ನಡುವಿದೆ. ಇದಕ್ಕೆ ಆ ಪಕ್ಷ, ಈ ಪಕ್ಷ, ಮತ್ತೊಂದು ಮಗದೊಂದು ಪಕ್ಷ ಅಂತ ಹೆಸರಿಸುವ ಅಗತ್ಯವೇ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಏಕೆಂದರೆ ಇವತ್ತು ಹಗಲು ಒಂದು ಪಕ್ಷದಲ್ಲಿದ್ದರೆ ಮಧ್ಯಾಹ್ನ ಮತ್ತೊಂದು ಪಕ್ಷದಲ್ಲಿ, ರಾತ್ರಿ ಇನ್ನೊಂದು ಪಕ್ಷದಲ್ಲಿ ಅಂತಕ್ಕಂಥ ಒಂದು ವ್ಯವಸ್ಥೆ ಈಗಿದೆ. ಒಂದು ಪತ್ರಿಕೆಯಲ್ಲಿ ಒಂದು ಪಕ್ಷದಲ್ಲಿದ್ದಾರೆ ಅವರು ಪ್ರಾಮಾಣಿಕರು, ಇನ್ನೊಂದು ಪಕ್ಷದಲ್ಲಿದ್ದಾರೆ ಅವರು ಅಪ್ರಾಮಾಣಿಕರು ಅಂತನ್ನುವ ಯಾವ ಇರದೆಗಳು ಇವತ್ತು ಯಾರಲ್ಲೂ ಇಲ್ಲ. ಕೆಲವು ದಿನ ಈ ಪಕ್ಷದಲ್ಲಿ ಇರ್ತಾರೆ, ನಾಳೆ ಮತ್ತೊಂದು ಪಕ್ಷ, ನಾಡದ ಮಗದೊಂದು ಪಕ್ಷದಲ್ಲಿ ಇರ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಸೃಷ್ಟಿಯಾಗಿದೆ. ತಮ್ಮ ಸ್ವಂತ ಲಾಭಕ್ಕಾಗಿ ರಾಜಕಾರಣಿಗಳು ಯಾವ ಪಕ್ಷದ ಚಿಹ್ನೆಯನ್ನು ಇಟ್ಕೊಂಡು ಕೂಡ ಅವರು ಸ್ಪರ್ಧೆ ಮಾಡಬಲ್ಲರು. ಬಹುಶಃ ಇದು ಇವರು ರಾಜಕಾರಣಿಗಳದ್ದೇನಿರಲಿ, ಆದರೆ ಇತ್ತೀಚಿನ ದಿನಗಳಲ್ಲಿ ನೈತಿಕತೆ ಅಂತ ಅನ್ನೋದು ಬಹುಶಃ ನೈತಿಕತೆಯ ಪಾಠವನ್ನು ಹೇಳ್ತಕ್ಕಂಥವನು ಮೂರ್ಖನಾಗಿದ್ದಾನೆ. ಯಾರಾದರೂ ನೈತಿಕ ಪಾಠ ಹೇಳಲಿಕ್ಕೆ ಬಂದರೆ ರಾಜಕಾರಣದಲ್ಲಿ ಅವನಿಗೆ ಇವನಿಗೆ ತಲೆ ಸರಿ ಇಲ್ಲ, ಇವನಿಗೆ ಬುದ್ಧಿ ಇಲ್ಲ, ಅಥವಾ ಅವನು ಗೆದ್ದು ಬರಕ್ಕೆ ಸಾಧ್ಯನೇ ಇಲ್ಲ ಅಂಥ ಒಂದು ನೀಚ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ನಮ್ಮ ನಡುವೆ ಸೃಷ್ಟಿಯಾಗಿದೆ. ಸಹಜವಾಗಿ ಇಂಥ ಸಂದರ್ಭದಲ್ಲಿ ದ್ವೇಷದ ಮಾತನಾಡೋದು, ದ್ವೇಷವನ್ನು ಕಾರುವುದು, ಬೆಂಕಿ ಹಚ್ಚೋದು, ಮನಸ್ಸು ಮನಸ್ಸುಗಳ ನಡುವೆ ಕಡ್ಡಿಗಿರ್ತಕ್ಕಂಥ ಕೆಲಸವನ್ನು ಬಹುತೇಕ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಅವರು ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಪಕ್ಷದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಜನಸಾಮಾನ್ಯರ ನಡುವೆ ಬೆಂಕಿ ಹಚ್ಚಿದ್ರೆ ಕಾಯಿಸಿಕೊಳ್ಳಕ್ಕೆ ಅವರಿಗೆ ಆರಾಮಾಗ್ತದೆ. 5 ವರ್ಷದವರೆಗೆ ಅವರು ಯಾವ ನಿಶ್ಚಿಂತವಾಗಿ ಅವರು ಕಾರ್ಯಭಾರವನ್ನು ಮಾಡಬಲ್ಲರು. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಜನರ ನೈತಿಕ ಮಟ್ಟವೂ ಕೂಡ ಕುಸಿದು ಬಿಟ್ಟಿದೆ, ಅವರ ಧಾರ್ಮಿಕ ಮಟ್ಟವೂ ಕೂಡ ಕುಸಿದಿದ್ದರಿಂದ ಸಹಜವಾಗಿ ಅವರ ಧಾರ್ಮಿಕ ಮಟ್ಟಕ್ಕೆ ಸಮನಾಗಿ, ಅವರ ಸಾಮಾಜಿಕ ಮಟ್ಟಕ್ಕೆ ಸಮನಾಗಿ, ಅವರ ಬೌದ್ಧಿಕ ಮಟ್ಟಕ್ಕೆ ಸಮನಾಗಿ ರಾಜಕಾರಣಿಗಳು ಮಾತನಾಡ್ತಾ ಮಾತನಾಡ್ತಾ ಹೋಗ್ತಾ ಇದ್ದಾರೆ. ಈ ದ್ವೇಷ ಭಾಷಣ ಇರ್ಬೋದು, ದ್ವೇಷದ ಬರಹಗಳಿರ್ಬೋದು, ಹೊಟ್ಟೆ ಕಿಚ್ಚು ಸುರಿಸ್ತಕ್ಕಂಥ, ಬೆಂಕಿಯನ್ನು ಹಚ್ತಕ್ಕಂಥ, ಅನೇಕ ಬೆಂಕಿಯನ್ನು ಉಗುಳ್ತಕ್ಕಂಥ ರಾಜಕಾರಣಿಗಳು ನಮ್ಮ ನಡುವೆ ಇದ್ದಾರೆ. ಕೆಲವು ಭಾಷಣಕೋರರು, ಭಾಷಣಕಾರಲ್ಲ, ಭಾಷಣಕೋರರು ಬೆಂಕಿಯನ್ನು ಉಗುಳ್ಲಿಕ್ಕೆ, ಬೆಂಕಿಯನ್ನು ಹಚ್ಚಲಿಕ್ಕೆ ಸಿದ್ಧರಾಗಿ ನಿಂತಂಥವ್ರು ಇದ್ದಾರೆ. ಸಹಜವಾಗಿ ಇದನ್ನೆಲ್ಲ ಕಂಡಂತ ಕರ್ನಾಟಕ ಸರ್ಕಾರ ಈ ದ್ವೇಷ ಭಾಷಣ ಮಾಡುವವರ, ದ್ವೇಷದ ಮಾತುಗಳ ಮೂಲಕ ಸಮಾಜದ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ, ಸಮಾಜದ ಮನಸ್ಸುಗಳಿಗೆ ಛಿದ್ರ ಛಿದ್ರ ಭಾವನೆಗಳು ಉಂಟಾಗುವಂತೆ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರಲ್ಲ, ಅವ್ರ ಮೇಲೆ ಕಠಿಣವಾದಂಥ ಒಂದು ಕಾನೂನು ತರಬೇಕಂತ ಅವರು ಮೊನ್ನೆ ಮಸೂದೆಯನ್ನು ಪಾಸ್ ಮಾಡಿದರು ಎರಡು ಸಭೆಗಳಲ್ಲಿ. ಆ ಮಸೂದೆಯ ಮೂಲಕ ಒಂದು ತಿಳಿಯೋ ಸತ್ಯ ಅಂದ್ರೆ 1ರಿಂದ 7 ವರ್ಷಗಳವರೆಗೆ ಅವರಿಗೆ ಜೈಲು ಶಿಕ್ಷೆ ಆಗ್ತದೆ, 50,000 ರೂಪಾಯಿ ದಂಡ ಕೂಡ ಆಗ್ತದೆ. ಈ ದ್ವೇಷಣ ಭಾಷಣ ಮಾಡೋರ ಕಡಿವಾಣ ಹಾಕಬೇಕು ಅಂತ ಅನ್ನೋದು ಸರ್ಕಾರದ ಚಿಂತನೆ.
ಸರಿ, ಇದೆಲ್ಲ ಸರಿ. ದ್ವೇಷ ಭಾಷಣ ಮಾಡೋರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ತಕ್ಕಂಥವ್ರಿಗೆ ಸರಿಯಾದ ಕ್ರಮ ತಗೊಳ್ಬೇಕು, ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಆದರೆ ಇಲ್ಲಿ ಏನು ಹೇಳ್ತಾರೆ ನೋಡಿ, ಇಲ್ಲಿಗೆ ಒಡ್ಲಿಕ್ಕೆ ಹೋಗಿ ಗಣಪತಿಗೆ ಬಿದ್ದಿತ್ತು ಅಂತ ಪೆಟ್ಟು. ಹಾಗಾಗಬಾರ್ದಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಯಾವ ರಾಷ್ಟ್ರದಲ್ಲಿ ಇಲ್ವೋ, ಯಾವ ರಾಜ್ಯದಲ್ಲಿ ಇಲ್ವೋ, ಅಲ್ಲಿ ಬಹುತೇಕವಾಗಿ ಎಲ್ಲ ವಿಚಾರಗಳನ್ನು ಹತ್ತಿಕ್ಕಲಾಗ್ತದೆ. ಬಹುಶಃ ವಿವೇಚನೆ ಇರುವ ಸರ್ಕಾರ ಯಾವುದು ದ್ವೇಷ ಭಾಷಣ, ಯಾವುದು ದ್ವೇಷದ ಭಾಷಣ ಅಲ್ಲ ಅಂತ ತರ್ಕಿಸಬಹುದು. ಈ ತರ್ಕ ಮಾಡ್ತಕ್ಕಂಥ, ವಿವೇಚನೆ ಮಾಡುವ ಯಾವ ಮನಸ್ಸುಗಳು ಯಾವ ಅಧಿಕಾರಿಗಿದೆ ಅಂತ ನೀವು ಭಾವಿಸ್ತೀರಿ? ಬಹುಶಃ ಈ ಬಸವಾದಿ ಶರಣರ ವಚನಗಳಿದೆ ನೋಡಿ, ಅಂಬಿಗರ ಚೌಡಯ್ಯನ ವಚನಗಳು. ಲಟಲಟನೆ ಹೊಡಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇದು ಯಾರು ತತ್ವವನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಅವುಗಳ ವಿರುದ್ಧವಾದಂಥ ಕ್ರಿಯೆಗಳಲ್ಲಿ ತೊಡಗುತ್ತಾರೋ ಅವರಿಗೆ ಲಟಲಟನೆ ಹೊಡಿಯಂದಾತ ಅಂಬಿಗರ ಚೌಡಯ್ಯ ಅಂತ. ಇದು ಬಹುಶಃ ಈ ವಚನದ ಸಾಲು ಹಿಡ್ಕೊಂಡು ಇಂಥ ವಚನಗಳನ್ನ, ಇಂಥ ಮಾತುಗಳನ್ನು ಇವರು ಆಡಿದ್ದಾರೆ. ಹಾಗಾಗಿ ಇವರಿಗೆ 1 ವರ್ಷದಿಂದ 7 ವರ್ಷ ಜೈಲು ಶಿಕ್ಷೆ ವಿಧಿಸಿದೆ ಅಂತ ಕೇಳ್ಬೋದಲ್ಲ. ಇವರು ಧರ್ಮಕ್ಕೆ, ಒಂದು ಜನಾಂಗಕ್ಕೆ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ಬೋದಲ್ಲ. ನೋಡಿ, ಎಲ್ಲಿ ಮುಕ್ತವಾದ ಚರ್ಚೆ ಆಗ್ಬೇಕು, ಚಿಂತನೆ ಆಗ್ಬೇಕು. ಮುಕ್ತವಾದ ಚರ್ಚೆ ಚಿಂತನೆಗಳ ಮೂಲಕ ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕೆ ಹೊರತು ಮೃತ ವಿಚಾರಗಳ ಜೊತೆ ಇರೋದಲ್ಲ. ಅಡುಗೋಲಗಜ್ಜೆ ಕಥೆಯನ್ನು ಹೇಳ್ಕಂತು ಯಾವುದೋ ಅಪ್ಪನೆಟ್ಟ ಆಲದ ಮರಕ್ಕೆ ಜೋತು ಬೀಳ್ಕಂತ ಸಾವಿರಾರು ವರ್ಷಗಳು ಅಲ್ಲೇ ಕೊಳೆತು ಕೊಳೆತು ಹೋಗೋದಲ್ಲ. ಮೌಢ್ಯಗಳು, ಅಂಧಕಾರಗಳು ನಮ್ಮ ಸಮಾಜದಲ್ಲಿ ಲಿಬಿ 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 ಅಂತ ಒಂಥರ ಹುಳ ಹುಳ ಇದ್ದಂಗೆ ಇದ್ದಿವೆ. ಈ ಅಂಧಕಾರಗಳಿಗೆ, ಮೌಢ್ಯಗಳಿಗೆ ಒಂದು ಚಾಟಿ ಏಟನ್ನು ಬೀಸಬೇಕಾಗ್ತದೆ. ಸತ್ತ ಕಲ್ಗಳ ಮುಂದೆ ಅತ್ತು ಕರೆದು ಸಾಕು, ಜೀವದಾತೆನೆಂದು ಕೂಗಬೇಕಂತ ಕುವೆಂಪುರ ವಿಚಾರ ಹೇಳಿದ್ರೆ ಖಂಡಿತವಾಗಿಯೂ ಕೆಲವರು ಟೀಕೆ ಮಾಡಿದ್ದ, ನಮಗೆ ನಮ್ಮ ಧರ್ಮಕ್ಕೆ ಅವಮಾನ ಮಾಡಿದಂತ ಹೆಗರಿ ಬಿದ್ರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಹೇಳಿದಾಗ ಸಹಜವಾಗಿ ಹೇ ಇದು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ ಅಂತ ಆತ ಕೇಸ್ ಮಾಡಿದ್ರೆ ಬಹುಶಃ ಹೀಗೆಯೂ ದುರ್ಬಳಕೆ ಆಗುವ ಸಾಧ್ಯತೆ ಇದೆ. ಬಹುಶಃ ಅವರು ಇಂಥ ದ್ವೇಷ ಭಾಷಣಗಳಿಗೆ ಕಡಿವಾಣ ಹಾಕಬೇಕಂತ ಸರ್ಕಾರ ಯೋಚನೆ ಮಾಡಿ ಈ ಮಸೂದೆಯನ್ನ ಜಾರಿಗೆ ತರಬೇಕಂತ ಹೊರಟ್ರೆ ಅದು ಬಹುಶಃ ಮುಂದೊಂದು ದಿನ ಅಥವಾ ನಮ್ಮ ಕಾಲಘಟ್ಟದಲ್ಲಿಯೇ ವಿಚಾರಗಳ ಬಗ್ಗೆ ಕುರಿತು ಮಾತನಾಡತಕ್ಕಂಥ, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಜನಗಳ ಮುಂದೆ ಇಡ್ತಕ್ಕಂಥ ಒಂದು ಸಂದರ್ಭಕ್ಕೆ ಕೂಡ ಗಂಡಾಂತರ ಬಂದರೂ ಬರ್ಬೋದು. ಬಹುಶಃ ಇದಕ್ಕೆ ಈ ಥರ ಆದರೆ ಯಾವ ಒಬ್ಬ ಬರಹಗಾರ, ಯಾವೊಬ್ಬ ಸಾಮಾಜಿಕ ಕಾಳಜಿ ಇರ್ತಕ್ಕಂಥ ಒಬ್ಬ ಚಿಂತಕ, ಯಾವೊಬ್ಬ ವಿಜ್ಞಾನಿ ಹೊಸದನ್ನು ಸಂಶೋಧನೆ ಮಾಡಿ ಜನರ ಮುಂದಿಡಬಲ್ಲ? ನೋಡ್ರಿ, ಮುಕ್ತವಲ್ಲದ ಮನಸ್ಸು ಮೃತ ಅಂತ. ಹಾಗೆ ಮುಕ್ತವಲ್ಲದ ಸಮಾಜ ಕೂಡ ಚಲಿಸದ ನೀರು ಹೇಗೆ ಒಂದು ಕಡೆ ಮಡುಗಟ್ಟಿ ಕೊಳೆತು ಗಬ್ಬು ನಾತ ಇಡ್ತದೋ ಹಾಗೆ ನಮ್ಮ ಸಮಾಜ ಕೂಡ ಕೊಳೆತು ಹೋಗುವ ಸಾಧ್ಯತೆಗಳಿವೆ. ಯಾರನ್ನೋ ಟೀಕೆ ಮಾಡಿ ಇನ್ನೇನಾಗಬೇಕಾಗಿದೆ? ಯಾರನ್ನೋ ದ್ವೇಷಿಸಿ ಯಾವ ಧರ್ಮದವನ್ನು ನಿಂದನೆ ಮಾಡಿ ಯಾರಿಗೇನಾಗಬೇಕಾಗಿದೆ? ಆದರೆ ಧರ್ಮದಲ್ಲಿರತಕ್ಕಂಥ ಕೆಲವು ಹುಳುಕುಗಳ ಬಗ್ಗೆ ಮಾತನಾಡಲೇಬೇಕಾಗ್ತದೆ. ಧರ್ಮದ ಹುಳುಕುಗಳ ಬಗ್ಗೆ ಮಾತನಾಡಿದ್ರೆ ಯಾರಾದರೂ ಅದನ್ನ ದ್ವೇಷದ ಭಾಷಣ ಅಂತ ತಿಳ್ಕೊಂಡ್ರೆ, ಅಥವಾ ದ್ವೇಷದ ವಿಚಾರ ಅಂತ ತಿಳ್ಕೊಂಡ್ಬಿಟ್ರೆ, ಅಥವಾ ಈ ದ್ವೇಷದ ಮಾತುಗಳ ಮೂಲಕ, ದ್ವೇಷದ ಚಿಂತನೆಗಳ ಮೂಲಕ ಸಮಾಜವನ್ನು ಅಲ್ಲೋಲ ಕಲ್ಲೋಲ ಮಾಡ್ತವೆ ಅಂತ ಆತ ಭಾವಿಸಿಕೊಂಡ್ರೆ, ಸಹಜವಾಗಿಯೇ ಇದರಿಂದ ಒಳ್ಳೆಯ ಬರಹಗಾರನ ವಿಚಾರಗಳಿಗೆ, ಸಾಮಾಜಿಕ ಕಾಳಜಿ ಇರ್ತಕ್ಕಂಥ ಒಬ್ಬ ಚಿಂತಕನ ವಿಚಾರಗಳಿಗೆ, ವೈಜ್ಞಾನಿಕವಾಗಿ ಪರ್ಯಾಲೋಚಿಸ್ತಕ್ಕಂಥ ಒಬ್ಬ ಬರಹಗಾರನಿಗೆ ಪೆಟ್ಟು ಕೂಡ ಆಗ್ತದೆ ಅಂತನ್ನುವ ಅಂಶ ರಾಜಕಾರಣಿಗಳು ತಿಳಿದುಕೊಳ್ಬೇಕಾಗಿತ್ತು. ಬಹುಶಃ ಈ ವಿರೋಧ ಪಕ್ಷಗಳು ಈಗಾಗಲೇ ಹೇಳಿವೆ, ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ. ಇವ್ರು ಟಾರ್ಗೆಟ್ ಅಂತ ಇವ್ರು ಯಾಕೆ ತಿಳ್ಕೊಂಡ್ರು ಅಂದ್ರೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಂಡಂತ. ಇವರು ದ್ವೇಷದ ಭಾಷಣವನ್ನ ಇಲ್ಲಿವರೆಗೂ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಧರ್ಮ ಧರ್ಮಗಳ ನಡುವೆ ನಿಜಕ್ಕೂ ವಿಷ ಬೀಜವನ್ನು ಬಿತ್ತಿದ್ದಾರೆ. ವ್ಯಕ್ತಿ ವ್ಯಕ್ತಿಗಳ ನಡುವೆ ಸಂಘರ್ಷವನ್ನು ಉಂಟು ಮಾಡ್ತಾ ಇದ್ದಾರೆ. ಯಾರ್ದೋ ಹೆಣದ ಮೆರವಣಿಗೆ ಮೂಲಕ ತಮ್ಮ ರಾಜಕೀಯ ಬೆಳವಣಿಗೆಯನ್ನ ಇವರು ಬಯಸಿದ್ದಾರೆ. ಸಹಜವಾಗಿ ಇಂಥವರು ಅದೇನು ಹೇಳ್ತಾರಲ್ಲ, ನಾಯಿ ಬೊಗಳಿ ಇನ್ಯಾರಿಗೋ ದಾಳಿ ತಂತಂತ, ಆ ರೀತಿಯ ಒಂದು ಸಮಾಜ ನಮ್ಮ ನಡುವೆ ಇವತ್ತು ಆಗ್ತಾ ಇದೆ. ಈ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. ಈ ವಿದ್ಯುನ್ಮಾನ ಮಾಧ್ಯಮಗಳಾಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಈ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಇತ್ಯಾದಿಗಳಲ್ಲಿ ಕೂಡ ಕೆಲವರು ಹೇಳೇ ಹೆಸರಿಲ್ಲ, ಹೆಸರಿಲ್ಲ, ದೆಸೆ ಇಲ್ಲ, ಬಾಯಿಗೆ ಬಂದ ರೀತಿಯಲ್ಲಿ ಅವರು ಟೀಕೆ ಮಾಡ್ತಾರೆ. ಟೀಕೆ ಮಾಡಲಿ, ಅದು ಸಕಾರಣವಾದ ಟೀಕೆ ಆಗಿರ್ಬೇಕು, ಆರೋಗ್ಯಪೂರ್ಣವಾದ ಟೀಕೆ ಆಗಿರ್ಬೇಕು, ಆ ಸಂಗತಿಯನ್ನು ಅರಿತುಕೊಳ್ಬೇಕನ್ನೋ ಅಭಿಪ್ಸೆ ಅಲ್ಲಿರ್ಬೇಕು. ಆದರೆ ವ್ಯಕ್ತಿಯನ್ನ ತೇಜೋವಧೆ ಮಾಡಬೇಕು ಅಂತ ನಾವು ದುರುದ್ದೇಶ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಈ ಕಾನೂನು ಅನ್ವಯವಾಗಬೇಕು ಹೊರತು ಎಲ್ಲರಿಗೂ ಅನ್ವಯ ಆದರೆ ನಮ್ಮ ಸಮಾಜ ಕೊಳೆತು ಗಬ್ಬೆದ್ದು ರಮರಾಡಿ ಎದ್ದು ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಖಂಡಿತವಾಗಿ ನಾವು ಹೇಳ್ಬೋದು. ಒಂದು ರೀತಿಯಲ್ಲಿ ಇದು ಈ ಕಾನೂನನ್ನ ಬಳಕೆ ಮಾಡ್ತಕ್ಕಂಥವ್ರು ಬುದ್ಧಿ ಇಲ್ಲದೆ ಇದ್ರೆ, ಅವನಲ್ಲಿ ಯಾವ್ದು ಸರಿ ಯಾವ್ದು ತಪ್ಪಂತ ತೀರ್ಮಾನ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇಲ್ಲದೆ ಹೋದ್ರೆ ಖಂಡಿತವಾಗಿಯೂ ಸಕಾರಣವಾದ ಟೀಕೆಗಳು, ಸಕಾರಣವಾದ ಟಿಪ್ಪಣಿಗಳು, ಸಕಾರಣವಾದ ಭಾಷಣಗಳು, ಸಕಾರಣವಾದ ಬರಹಗಳು ಕೂಡ ಅವರಿಗೆ ದ್ವೇಷದ ಭಾಷಣ, ದ್ವೇಷದ ಬರಹ, ದ್ವೇಷದ ಮಾತು, ದ್ವೇಷದ ಚಿಂತನೆ ಅಂತ ಅನಿಸಿದ್ರೆ ಯಾರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಹೀಗಾಗಿ ಸರ್ಕಾರ ಕೂಡ ಈ ಬಗ್ಗೆ ಗಂಭೀರವಾದಂಥ ಚಿಂತನೆಯನ್ನು ನಡೆಸುವುದು ಅಗತ್ಯ ಇದೆ. ಅದನ್ನ ಒಂದು ಟೀಮ್ ಮಾಡಬೇಕು. ಅಲ್ಲಿ ಬುದ್ಧಿಜೀವಿಗಳಿರಬೇಕು, ಸಮಾಜ ಚಿಂತಕರಿರಬೇಕು, ಹೋರಾಟಗಾರರಿರಬೇಕು. ಅವರು ಅದನ್ನು ತೀರ್ಮಾನ ಮಾಡಬೇಕು, ಇದು ದ್ವೇಷದ ಭಾಷಣ ಹೌದು ಅಲ್ವೋ. ಆ ಥಿಂಕ್ ಟ್ಯಾಂಕ್ ಏನಿದೆಯಲ್ಲ, ಆ ಥಿಂಕ್ ಟ್ಯಾಂಕ್ ನೀಡಿದಂಥ ಆಲೋಚನೆಗಳ ಮೇಲೆ, ಟಿಪ್ಪಣಿಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗಬೇಕೇ ಹೊರತು ಪೊಲೀಸರ ಕೈಗೆ ಇದನ್ನು ಕೊಟ್ಬಿಟ್ರೆ ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ, ಪೊಲೀಸರ ಲಾಟಿಗೆ ಬಂತು, ಬೂಟಿಗೆ ಬಂತು ಅಂತ ಕವಿ ಸಿದ್ಧಲಿಂಗಯ್ಯನವರು ಹೇಳ್ತಾರಲ್ಲ, ಈ ಪ್ರಜಾಪ್ರಭುತ್ವ ಬಹುಶಃ ಬರ್ತಾ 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 ಈ ಅಧಿಕಾರಶಾಹಿಗಳ ಕೈಲಿ, ಅದು ಪೊಲೀಸರ ಕೈಗೆ ಸಿಕ್ಬಿಟ್ರೆ ಯಾರನ್ನೋ ಇನ್ನಾರನ್ನೋ ಎಳ್ಕೊಂಡು ಹೋಗಿ ಅವರನ್ನ ಹಣಿಯುವ ಮೂಲಕ, ವಿಚಾರಗಳನ್ನು ಹತ್ತಿಕ್ಕುವ ಮೂಲಕ ಸಮಾಜದ ಬೆಳವಣಿಗೆ ಅಡ್ಡಿಯನ್ನು ಕೂಡ ಉಂಟು ಮಾಡಬಹುದಾದ ಎಲ್ಲ ಸಾಧ್ಯತೆಗಳಿವೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದಂಥ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.